ಸ್ನೇಹಿತರೆ, ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಗೆ ಇನ್ನು ಕೆಲವೇ ಕೆಲವು ದಿನಗಳು ಮಾತ್ರವೇ ಬಾಕಿ ಉಳಿದಿರೋದು. ಆ ದಿನ ಈ ಬಾರಿ ಜಗತ್ತಿನ ಪಾಲಿಗೂ ಬಹಳ ಮಹತ್ವದ್ದಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಆ ದಿನ ಒಂದು ಸಭೆ ನಡೆಯುತ್ತೆ. ಬದ್ಧ ವೈರಿಗಳ ಮೀಟಿಂಗ್ಗೆ ಫಿಕ್ಸ್ ಆಗಿದೆ ಮುಹೂರ್ತ. Russia ಉಕ್ರೇನ್ ವಾರ್ ನಿಲ್ಲಿಸೋಕೆ ಮಾತುಕತೆಯಾಡಲು ಟ್ರಂಪ್ ಹಾಗೂ Putin ಮುಖಾಮುಖಿಯಾಗಲಿದ್ದಾರೆ. ಆ ಮೀಟಿಂಗ್ ಸಫಲವಾದ್ರೆ ಮೂರು ವರ್ಷಗಳಿಂದ ನಡೀತಾ ಇರೋ ಯುದ್ಧವೊಂದು ನಿಲ್ಲತ್ತೆ. At the same time Bharat ಹಾಗೂ ಅಮೆರಿಕ ನಡುವೆ ಶುರುವಾಗಿರುವಂತಹ ಟ್ಯಾರಿಫ್ ವಾರ್ಗೂ ಫುಲ್ ಸ್ಟಾಪ್ ಬೀಳತ್ತೆ. ಅಷ್ಟಕ್ಕೂ ಟ್ರಂಪ್ ಮತ್ತೆ ಮಾತುಕತೆ ಅಂತಿರೋದ್ಯಾಕೆ? ಐಲು ದೊರೆಯಂತಾಡ್ತಿದ್ದ ಟ್ರಂಪ್ ಹುಚ್ಚು ನಿಧಾನವಾಗಿ ಇಳಿತಾ ಇದ್ಯಾ? ಆ ಮೂರು ಶಕ್ತಿಗಳು ಒಂದಾಗಿ ಬಿಟ್ರೆ ನಮ್ಮ ಕತೆ ಮುಗೀತು ಅನ್ನೋ ಕಹಿ ಸತ್ಯ ಟ್ರಂಪ್ಗೆ ಈಗ ಅರಿವಾಗಿದ್ಯಾ? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಆಗಸ್ಟ್ ಹದಿನೈದರಂದು ಅಲಸ್ಕಾದಲ್ಲಿ ಟ್ರಂಪ್ ಹಾಗೂ Putin ಭೇಟಿಯಾಗಲಿದ್ದಾರೆ. ಮೂರು ವರ್ಷಗಳಿಂದ ನಡೆಯುತ್ತಿರೋ ಯುದ್ಧದ ಭವಿಷ್ಯ ಆ ಸಭೆಯಲ್ಲಿ ನಿರ್ಧಾರವಾಗೋ ಸಾಧ್ಯತೆ ಹೆಚ್ಚು. ಈಗ್ಯಾಕೆ ಟ್ರಂಪ್ ಮತ್ತೆ ಮಾತುಕತೆ ಮೂಲಕ ಯುದ್ಧ ನಿಲ್ಸೋಕೆ ಉತ್ಸುಕರಾಗಿದ್ದಾರೆ ಅಂತ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಸಾಕಷ್ಟು ಕಾರಣಗಳು ಸಿಕ್ಕವೆ. ಅಮೆರಿಕ ವಿರುದ್ಧ ಭಾರತ ಹೆಣೆದ ರಾಜತಾಂತ್ರಿಕ ವ್ಯೂಹವೂ ಈಗ ಟ್ರಂಪ್ನ ಕೊಬ್ಬು ಕರಗುವಂತೆ ಮಾಡಿರೋದು ಸುಳ್ಳಲ್ಲ. ಅಲ್ಲ, ಭಾರತಕ್ಕೂ Russia ಉಕ್ರೇನ್ ವಾರ್ ನಿಲ್ಲಿಸೋ ನಿಟ್ಟಿನಲ್ಲಿ ಟ್ರಂಪ್ ಹಾಗೂ Putin ಮೀಟಿಂಗ್ ಮಾಡೋದಕ್ಕೂ ಏನ್ ಸಂಬಂಧ ಅಂತ ನಿಮಗೆ ಅನ್ನಿಸಬಹುದು. ಸಂಬಂಧ ಇದೆ ಸ್ನೇಹಿತರೆ. ಭಾರತದ ಮೇಲೆ ಟ್ರಂಪ್ ಟ್ಯಾರಿಫ್ ಯುದ್ಧವನ್ನ ಸಾರಿದ್ದೇ Russia ಜೊತೆಗೆ ಭಾರತ ತೈಲ ಖರೀದಿ ಮಾಡ್ತಿದೆ, ಇದರಿಂದ Russia ಉಕ್ರೇನ್ ವಾರ್ನಲ್ಲಿ Russia ಪರವಾಗಿ ಭಾರತ ಸಹಾಯ ಮಾಡ್ತಿದೆ ಅಂತ. ಆದ್ರೀಗ ಯುದ್ಧವೇ ನಿಂತ್ರೆ ಇಲ್ಲಿ ಭಾರತದ ಮೇಲೆ ಟ್ರಂಪ್ ಟ್ಯಾರಿಫ್ ಅಸ್ತ್ರವನ್ನ ಪ್ರಯೋಗಿಸೋದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಿದ್ರೆ ಬನ್ನಿ ಮಾತುಕತೆಯಾಡೋಣ, ಯುದ್ಧ ನಿಲ್ಲಿಸೋ ಬಗ್ಗೆ ಚರ್ಚೆ ಮಾಡೋಣ ಅಂತ ಟ್ರಂಪ್ Putin ನ ಕರೀತಾ ಇರೋದ್ರ ಹಿಂದೆ ಭಾರತ ಹೆಣೆದಿದ್ದ ಆ ರಾಜತಾಂತ್ರಿಕ ವ್ಯೂಹ ಏನು ಅನ್ನೋದ್ರ ಡೀಟೇಲ್ನ ನಿಮಗೀಗ ಹೇಳ್ತಾ ಹೋಗ್ತೀವಿ. ಸ್ನೇಹಿತರೆ, ಭಾರತ ಹಾಗೂ china ಬದ್ಧ ವೈರಿಗಳು. ಹಾಗೇನೆ china ಮತ್ತು ಅಮೆರಿಕ ಮಧ್ಯೆಯೂ ಶತ್ರುತ್ವವಿದೆ. ಆದ್ರೆ ಭಾರತ ಹಾಗೂ china ಎರಡೂ ರಾಷ್ಟ್ರಗಳ ಮೇಲೆಯೂ ಟ್ಯಾರಿಫ್ ಬರೆ ಹಾಕೋ ಪ್ರಯತ್ನವನ್ನ ಮಾಡ್ತಿದೆ ಅಮೆರಿಕ. ಇದೇ ಕಾರಣಕ್ಕೀಗ ಭಾರತ ಹಾಗೂ china ನಡುವಿನ ಸಂಬಂಧ ಸುಧಾರಣೆ ಪ್ರಕ್ರಿಯೆಯು ವೇಗವನ್ನ ಪಡೆದುಕೊಳ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಭಾರತದ ಮೇಲೆ ಅಮೆರಿಕ ವಿಧಿಸ್ತಾ ಇರೋ ಟ್ಯಾರಿಫ್ಗೆ china ಖಂಡನೆಯನ್ನ ವ್ಯಕ್ತಪಡಿಸ್ತು. ಇಷ್ಟೇ ಆಗಿದ್ರೆ ಅಮೆರಿಕ ಹೆಚ್ಚು ತಲೆ ಕೆಡಿಸಿಕೊಳ್ತಾ ಇರ್ಲಿಲ್ವೇನೋ. ಆದ್ರೆ ಇದೇ ತಿಂಗಳ ಅಂತ್ಯಕ್ಕೆ ಪ್ರಧಾನಿ ನರೇಂದ್ರ Modi ಆರು ವರ್ಷಗಳ ಬಳಿಕ ಚೀನಾಗೆ ಭೇಟಿ ಕೊಡಲಿದ್ದಾರೆ. ಅಲ್ಲಿ ನಡೆಯಲಿರೋ ಶಾಂಘೈ ಶೃಂಗಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಈ ಮಟ್ಟಿಗೆ ಭಾರತ china ಹತ್ತಿರವಾಗ್ತಾ ಇರೋದು ಟ್ರಂಪ್ ಎದೆಯಲ್ಲಿ ನಡುಕ ಹುಟ್ಟಿಸಿರಬಹುದು. ಅಂದ್ಹಾಗೆ ಭಾರತದ ರಾಜತಾಂತ್ರಿಕ ವ್ಯೂಹ ಇಷ್ಟೇ ಅಂದ್ಕೋಬೇಡಿ, ಅದರ ಮತ್ತೊಂದು ಭಾಗವಿದೆ, ಅದುವೇ ಭಾರತ Russia ಸ್ನೇಹ ಸಂಬಂಧದ ಭಾಗ. ಸ್ನೇಹಿತರೆ, Russia ದಿಂದ ತೈಲ ಖರೀದಿ ಮಾಡ್ತಿದ್ದೀವಿ ಅನ್ನೋ ಕಾರಣಕ್ಕೆ ಟ್ರಂಪ್ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ಟ್ಯಾರಿಫ್ ಅನ್ನ ಹೇರಿದ್ದು. ಆದ್ರೆ ಭಾರತ ಟ್ರಂಪ್ನ ಈ ಟ್ಯಾರಿಫ್ ಬೆದರಿಕೆಗೆ ಬಗ್ಗಿಲ್ಲ. ನಾವು ತೈಲ ಖರೀದಿಯನ್ನ ನಿಲ್ಲಿಸಲ್ಲ ಅಂತ ಕಡ್ಡಿ ಮುರಿದ ಹಾಗೆ ಹೇಳಿದ್ದು ಮಾತ್ರವಲ್ಲದೆ Russia ಜೊತೆಗಿನ ಸ್ನೇಹ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸೋ ನಿಟ್ಟಿನಲ್ಲಿ ಭಾರತ ಹೆಜ್ಜೆ ಇಡೋಕೆ ಶುರು ಮಾಡ್ತು. ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವೆಲ್ Russia ಗೆ ಭೇಟಿ ಕೊಟ್ಟು Putin ಜೊತೆ ಒಂದು ಮೀಟಿಂಗ್ ಅನ್ನ ಕೂಡ ಮಾಡಿದ್ರು. ಹೀಗೆ ಸಭೆ ನಡೆಸಿ ಹೊರಬಂದವರೇ ಸದ್ಯದಲ್ಲಿಯೇ Putin ಭಾರತಕ್ಕೆ ಭೇಟಿ ನೀಡಲಿದ್ದಾರೆ ಅಂತ ಘೋಷಿಸಿದ್ರು. ಇದರ ಬೆನ್ನಲ್ಲೇ Putin ಹಾಗೂ Modi ಮಧ್ಯೆ ದೂರವಾಣಿ ಕರೆಯಲ್ಲಿ ಮಾತುಕತೆಯೂ ನಡೀತು. ಇಷ್ಟೆಲ್ಲ ಆಗ್ತಾ ಇರೋದನ್ನ ನೋಡಿ ಹೇಗೆ ಆಗಿರ್ಬೋದು ಹೇಳಿ ಅಮೆರಿಕಾಗೆ? ಸ್ನೇಹಿತರೆ, ಇಲ್ಲಿ ಒಂದಂತೂ ಸ್ಪಷ್ಟ, ಭಾರತ, china, Russia ಈ ಮೂರು ರಾಷ್ಟ್ರಗಳು ಒಟ್ಟಾಗಿ ಬಿಟ್ರೆ ಅಮೆರಿಕದ ಕತೆ ಮುಗೀತು ಅಂತಲೇ ಅರ್ಥ. ಈ ಕಹಿ ಸತ್ಯ ಇದೀಗ ನಿಧಾನವಾಗಿ ಟ್ರಂಪ್ಗೆ ಅರಿವಾದಾಗಿದೆ. ಹೀಗಾಗಿ ಏನಾದ್ರೂ ಮಾಡಿ Russia Ukraine war ಒಂದನ್ನ ನಿಲ್ಲಿಸಿ ಬಿಟ್ರೆ ಅತ್ತ Russia ಜೊತೆಗಿನ ಸಂಘರ್ಷವು ಒಂದು ಹಂತಕ್ಕೆ ತಣಿಯತ್ತೆ. ಜೊತೆಗೆ ಭಾರತದ ಮೇಲೆ ಹೇರಿರೋ ಟ್ಯಾರಿಫ್ನ ಕಡಿಮೆ ಮಾಡೋಕೆ ಕಾರಣ ಸಿಕ್ಕಂತಾಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಟ್ರಂಪ್ ಇದ್ದಾಗಿದೆ. ಅದೇ ಕಾರಣಕ್ಕೆ Putin ಜೊತೆಗೆ ಆಗಸ್ಟ್ ಹದಿನೈದನೇ ತಾರೀಕು ಮೀಟಿಂಗ್ ನಡೆಸೋಕೆ ಬಹಳ ಉತ್ಸಾಹದಲ್ಲಿರೋದು ಅಮೆರಿಕ ಅಧ್ಯಕ್ಷರು. ಸ್ನೇಹಿತರೆ, ಈ ಬಗ್ಗೆ ನಿಮಗೆ ಏನನ್ಸುತ್ತೆ? ಟ್ರಂಪ್ ಅಣ್ಣನ ಹುಚ್ಚಾಟ, ಅದಕ್ಕೆ ಭಾರತ ಕೊಟ್ಟಿರೋ ಕೌಂಟರ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.